ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಮಾಹಿತಿ ಚೈತನ್ಯ ಆಶ್ರಮ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ನಾಗನೂರು, ಬೆಳಗಾವಿ ಜಿಲ್ಲೆ, ಮೂಡಲಗಿ ತಾಲೂಕಿನಲ್ಲಿ. ಈ ಸಂಸ್ಥೆಯಲ್ಲಿ ಖಾಲಿರುವಂತಹ ಕನ್ನಡ ಮತ್ತು ಆಂಗ್ಲ ಮಾಧ್ಯಮಕ್ಕೆ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗೆ ಬೇಕಾಗಿದ್ದಾರೆ ಎಂಬ ಮಾಹಿತಿಯನ್ನು ಪ್ರಕಟಿಸಿದ್ದಾರೆ. ಯಾವೆಲ್ಲ ವಿಭಾಗದಲ್ಲಿ ಹುದ್ದೆಗಳಿದಾವೆ ಅಂತ ನೋಡೋದಾದರೆ, ಕೋಆರ್ಡಿನೇಟರ್, ಪೂರ್ವ ಪ್ರಾಥಮಿಕ ಶಾಲೆ, ಹಿರಿಯ ಪ್ರಾಥಮಿಕ, ಪ್ರೌಢ ವಿಭಾಗ, ವಾರ್ಡನ್ನು, nursing, accountant, D T P operator, ಹೀಗೆ ಬೇರೆ ಬೇರೆ ವಿಭಾಗಕ್ಕನುಸಾರವಾಗಿ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳಿಗೆ ಹುದ್ದೆಗನುಸಾರವಾಗಿ ವಿದ್ಯಾರ್ಹತೆಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಉದಾಹರಣೆ, ಕೋಆರ್ಡಿನೇಟರ್ ಹುದ್ದೆಗೆ B A B Ed B S C B Ed, more than five to eight years experience in state C B S C school, ಅಂದರೆ ಎಂಟರಿಂದ ಐದರಿಂದ ಎಂಟು ವರ್ಷ ಅನುಭವ ಇರುವಂಥ ವ್ಯಕ್ತಿಗಳಿಗೆ ಕೋಆರ್ಡಿನೇಟರ್ ಅರ್ಜಿ ಸಲ್ಲಿಸೋಕ್ಕೆ ಅರ್ಹತೆಯನ್ನು ಹೊಂದಿರ್ತಾರೆ. ಹೀಗೆ ಬೇರೆ ಬೇರೆ ಹುದ್ದೆಗನುಸಾರವಾಗಿ ಅರ್ಹತೆಯನ್ನು ಅಭ್ಯರ್ಥಿಗಳು ಹೊಂದಿರಬೇಕಾಗುತ್ತೆ. ಮತ್ತು ಎಷ್ಟು ಹುದ್ದೆಗಳಿದ್ದಾವೆ ಅನ್ನೋ ಕೂಡ ಅವರು ಕೊಟ್ಟಿದ್ದಾರೆ. ಯಾವ್ಯಾವ ಕೋಆರ್ಡಿನೇಟರ್ ಐದು ಹುದ್ದೆ ಇರ್ಬೋದು, ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ ಹತ್ತು ಹುದ್ದೆಗಳು, ಹೀಗೆ ವಿಷಯವಾರು ಕೂಡ ಕೊಟ್ಟಿದ್ದಾರೆ. ಟೀಚರ್ಸ್ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ ಎಷ್ಟು ಟೀಚರ್ಗಳು ಮತ್ತು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ, ಪ್ರೌಢಶಾಲೆಯ ವಿಭಾಗದಲ್ಲಿ ಎಷ್ಟು ಶಿಕ್ಷಕರ ಅವಶ್ಯಕತೆ ಇದೆ ಎಂಬ ಮಾಹಿತಿಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಆ ಮಾಹಿತಿಯ ಅನುಸಾರವಾಗಿ, ಹುದ್ದೆಗನುಸಾರವಾಗಿ ಅರ್ಹತೆ ಹೊಂದಿರುವಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬೇಕು. ವಿಶೇಷವಾಗಿ ಸೇವಾ ಅನುಭವ ಹೊಂದಿದವರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗುತ್ತೆ ಅಂತ ಹೇಳ್ತಾರೆ. ಸೂಕ್ತ ವೇತನ ಅಂದರೆ ಹೆಚ್ಚು ಬೋಧನಾ ಅನುಭವ ಹೊಂದಿದಂತಹ ಮತ್ತು ಉತ್ತಮ ಬೋಧನೆ ಉಳ್ಳವರಿಗೆ ಸೂಕ್ತ ವೇತನವನ್ನು ನೀಡಲಾಗುವುದು ತಿಳಿಸಿದ್ದಾರೆ. ಉಚಿತ ಊಟ ಮತ್ತು ವಸತಿ ವ್ಯವಸ್ಥೆ ಇರುತ್ತೆ. ಆಯ್ಕೆಯಾದಂತಹ ಶಿಕ್ಷಕರಿಗೆ ಉಚಿತ ಊಟ ಮತ್ತು ವಸತಿ ವ್ಯವಸ್ಥೆ ಕೂಡ ಇರುತ್ತದೆ. ಈ ಸಂಸ್ಥೆ ಮತ್ತು ಇವರ ಅಂಗ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸಲು ಆಸಕ್ತಿ ಇರುವಂಥ ಅಭ್ಯರ್ಥಿಗಳು ತಮ್ಮ ಸ್ವವಿವರವನ್ನು ಮೊಬೈಲ್ ಸಂಖ್ಯೆಗಳಾದಂತಹ, ಇಲ್ಲಿ ಮೊಬೈಲ್ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ, ವಾಟ್ಸಪ್ ಮೊಬೈಲ್ ನಂಬರ್ನ ನೀವು ಅದಕ್ಕೆ ಕಳಿಸ್ಬೇಕಂತ ಹೇಳ್ತಾರೆ. ಸಂದರ್ಶನಕ್ಕೆ ನೇರವಾಗಿ ಬರಬೇಕಾಗುತ್ತೆ ಯಾರೆಲ್ಲ ಆಸಕ್ತಿ ಇರುವಂಥವರು. ಅದಕ್ಕಿಂತ ಪೂರ್ವದಲ್ಲಿ ನೀವು ನಿಮ್ಮ ಸ್ವವಿವರವನ್ನು ಕಳಿಸಿ. ಸಂದರ್ಶನಕ್ಕೆ ದಿನಾಂಕ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ರವಿವಾರ ಸಂದರ್ಶನ ಇರುತ್ತೆ. ನೇರವಾಗಿ ನೀವು ಸಂದರ್ಶನಕ್ಕೆ ಬರ್ಬೋದು. ಸಮಯ ಬೆಳಗ್ಗೆ ಹತ್ತು ಗಂಟೆಗೆ. ಸಂದರ್ಶನ ನಡೆಯುವಂಥ ಸ್ಥಳ ಚೈತನ್ಯ ಆಶ್ರಮ ವಸತಿ ಶಾಲೆ, ನಾಗನೂರು, ಮೂಡಲಗಿ ತಾಲೂಕು, ಬೆಳಗಾವಿ ಜಿಲ್ಲೆ. ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡುವ ಮುಖಾಂತರ ಮಾಹಿತಿಯನ್ನು ಎಲ್ಲರಿಗೆ ತಲುಪಿಸಿ ಉದ್ಯೋಗದ ನಿರೀಕ್ಷೆಯಲ್ಲಿರುವವರಿಗೆ ಒಂದು ಅನುಕೂಲ ಆಗುತ್ತೆ. ಈ ಮಾಹಿತಿಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ.